ನಮಸ್ಕಾರ ವೀಕ್ಷಕರೇ, Shreeprabha Mediaಗೆ ಸ್ವಾಗತ. ನಾನು ವಿಶಾಖ ಭಟ್. ಈಗಾಗಲೇ ಕರ್ನಾಟಕದಲ್ಲಿ ಮೊದಲನೇ ಹಂತದ election ಮುಗಿದು ಎರಡನೇ ಹಂತಕ್ಕೆ ನಾಳೆ ಭರ್ಜರಿಯಾಗಿ ಸಿದ್ಧತೆಯನ್ನು ಎಲ್ಲ ಕಡೆ ನಡೆಸ್ಕೊಳ್ಳಾಗ್ತಾ ಇದೆ. ಅದೇ ರೀತಿ ನಾವೀಗ ಮಾರಿಕಾಂಬಾ ಪ್ರೌಢಶಾಲೆ ಎದುರುಗಡೆ ಇದ್ದೀವಿ. ನಾಳಿನ ಎಲೆಕ್ಷನ್ಗೋಸ್ಕರ ಇಲ್ಲಿ ಎಲ್ಲ ತರಹದ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಹಾಗಾದರೆ ಯಾವ್ಯಾವ ತರಹದ ಸಿದ್ಧತೆಯನ್ನು ಇಲ್ಲಿ ನಡೆಸಲಾಗ್ತಾ ಇದೆ ಅಂತ ನಾವೇ ನೋಡ್ಕೊಂಡು ಬರೋಣ ಬನ್ನಿ. ರಾಜ್ಯಾದ್ಯಂತ ಎರಡನೇ ಹಂತದ ಚುನಾವಣೆಗೆ ಕ್ಷಣಗಣನೆ ಶುರುವಾಗಿದ್ದು, ಜಿಲ್ಲೆಯಲ್ಲೂ ಕೂಡ ಭರದಿಂದ ಸಿದ್ಧತೆ ನಡೀತಾ ಇದೆ. ಶಿರಸಿಯ ಮಾರಿಕಾಂಬಾ ಪ್ರೌಢಶಾಲೆಯಲ್ಲಿ ಚುನಾವಣಾ ಅಧಿಕಾರಿಗಳು ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಸಿಬ್ಬಂದಿಗಳಿಗೆ ಕೂಡ ಎಲ್ಲ ರೀತಿಯ ಸೂಚನೆ ಹಾಗೂ ತರಬೇತಿಯನ್ನ ನೀಡಲಾಗಿದೆ. ಮಧ್ಯಾಹ್ನದಿಂದಲೇ ಸಿಬ್ಬಂದಿಗಳು ಮತಗಟ್ಟೆಯಲ್ಲಿ ಹಾಜರಿರಲು ಕೋರಲಾಗಿದೆ. ಮೇಡಮ್, ಈಗಾಗಲೇ ಕರ್ನಾಟಕದಲ್ಲಿ ಎರಡನೇ ಹಂತದ election ನಾಳೆ ನಡೀತಾ ಇದೆ. ನೀವು ಶಿರಸಿ ತಾಲೂಕು ಆಡಳಿತದ ಕಡೆಯಿಂದ ಯಾವ ಥರ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ?
ಸೊ ಇವತ್ತು ಮಾರಿಕಾಂಬ ಹೈಸ್ಕೂಲಲ್ಲಿ ಮಸ್ಟರಿಂಗ್ ಸೆಂಟರ್ ಮಾಡಿದ್ದೀವಿ. ಅಲ್ಲಿ 266 polling teams plus reserve teams ಬಂದಿದ್ದಾರೆ. ಇವರೆಲ್ಲ ರ್ಯಾಂಡಮ್ ಆಗಿ ಅಲಾಟ್ ಆಗಿರೋ ಟೀಮ್ಸು. ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ರ್ಯಾಂಡಮೈಸೇಷನ್ ಮಾಡಿ ರ್ಯಾಂಡಮ್ ಆಗಿ ಅಲಾಟ್ ಮಾಡಿದ್ದಾರೆ. ಸೊ ಇವಾಗ ಅಟ್ ಪ್ರೆಸೆಂಟ್ we are ಅವ್ರಿಗೆ election ಮೆಟೀರಿಯಲ್ಸ್ ಡಿಸ್ಟ್ರಿಬ್ಯೂಟ್ ಮಾಡಿ, ಒಂದು ಲಾಸ್ಟ್ ರೌಂಡ್ ಆಫ್ ಟ್ರೈನಿಂಗ್ ಕೊಟ್ಟು, ಅವ್ರನ್ನ ಬೈ 2:30 ಅವ್ರ ಪೋಲಿಂಗ್ ಸ್ಟೇಷನ್ಸ್ಗೆ ಕಳಿಸ್ತೀವಿ. ಸೊ ಇವತ್ತು ಅವರು ಪೋಲಿಂಗ್ ಸ್ಟೇಷನಲ್ಲಿ ಅವರು ಪ್ರಿಪ್ರೇಷನ್ಸ್ ಮಾಡ್ಕೋತಾರೆ ಆ್ಯಂಡ್ ಎಲ್ಲ ಚೆಕ್ ಮಾಡಿ ಇಟ್ಕೊಂಡಿರ್ತಾರೆ, because ಅವರು 200 meters around the polling station ಕಂಟ್ರೋಲಲ್ಲಿ ಇಟ್ಕೋಬೇಕು ವಿತೌಟ್ ಎನಿ ಪೊಲಿಟಿಕಲ್ ಇದು ಇಂಟರ್ಫಿಯರೆನ್ಸ್. ಸೊ ಅದು ಮಾಡ್ತಾರೆ ಇವತ್ತು. And tomorrow morning 5:30 onwards mock poll ಶುರು ಆಗುತ್ತೆ. And so mock poll in preparations, and once mock poll ಶುರು ಆದಮೇಲೆ ಅದು PRO will be responsible for the conduct of the poll, and up to 6 PM in the evening ನಾವು ವೋಟರ್ಸ್ನ ಅಲೌ ಮಾಡ್ತೀವಿ in the booth. And last ಎಷ್ಟು ಜನ ನಿಂತಿರ್ತಾರೋ ಅಟ್ 6 PM ಅವ್ರದ್ದು ವೋಟಿಂಗ್ ತೊಗೊಂಡು tomorrow evening they'll all return to the same location.
Ma'am, ಈಗ ಪಿಂಕ್ ಬೂತ್ಗಳನ್ನು ಮಾಡಿರೋದಾಗಲಿ ಏನಾದರೂ ಅದ್ರ ಬಗ್ಗೆ ಮಾಹಿತಿಯನ್ನು ಹೇಳೋದಾದ್ರೆ?
ಹಾಂ, the list of pink booths will be available ಅದು.
ಎಲ್ಲ ಬೂತ್ಗಳಲ್ಲೂ ಪಿಂಕ್ ಬೂತ್ ಅಂತ ಸಪ್ರೇಟಾಗಿ ಮಾಡಿರ್ತೀರಾ ಅಥವಾ ಅದು ಓನ್ಲಿ?
ಹೌದು, we have taken three booths special ಆಗಿ ಪಿಂಕ್ ಬೂತ್ಸ್ ಅಂತ. ಪಿಂಕ್ ಬೂತ್ ಅಂದರೆ basically it is to showcase that ನಮ್ಮ lady PROs, lady APROs, POs ಅವರು they have been well trained and ಅವ್ರದ್ದು ಸ್ಕಿಲ್ಸ್ ಶೋಕೇಸ್ ಮಾಡೋಕ್ಕೆ ಒಂದು ಪಿಂಕ್ ಬೂತ್ ಅಂತ ಕಾನ್ಸೆಪ್ಟ್ ಇದೆ.
ಸೊ ಅವರು entire full lady team conduct ಮಾಡ್ತಾರೆ polls. Three specific booths have been selected. ಆ ಲಿಸ್ಟ್ ಕೊಡ್ತಾರೆ ನಿಮಗೆ. ಸೊ ಅದೇ ಥರ model booths have also been selected. PWD booths select ಮಾಡಿದ್ದೀವಿ, ಯಂಗ್ ವೋಟರ್ಸ್ ಬೂತ್ ಸೆಲೆಕ್ಟ್ ಮಾಡಿದ್ದೀವಿ. ಸೊ ಆ ಥರ ಸ್ಪೆಷಲ್ ಥೀಮ್ಸ್ ಇಟ್ಟಿರೋ ಒಂದಿಷ್ಟು ಬೂತ್ಸ್ ಇದೆ, ಆ ಲಿಸ್ಟ್ ಕೊಡ್ತಾರೆ ನಿಮಗೆ.
ಇನ್ನು ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸ್ ಇಲಾಖೆ ಕೂಡ ಬಿಗಿ ಬಂದೋಬಸ್ತನ್ನ ಕೈಗೊಂಡಿದೆ ಹಾಗೂ ಇವಿಎಂ ಮಷೀನ್ಗಳನ್ನು ಕೊಂಡೊಯ್ಯಲು ಸರ್ಕಾರಿ ಬಸ್ಗಳನ್ನು ಬಳಸಿಕೊಳ್ಳಲಾಗ್ತಾ ಇದೆ. ಒಟ್ಟಿನಲ್ಲಿ ಜಿಲ್ಲಾದ್ಯಂತ ಸಂಪೂರ್ಣವಾಗಿ ನಾಳೆ ನಡೆಯುವ ಚುನಾವಣೆಗೆ ಎಲ್ಲ ರೀತಿಯ ತಯಾರಿಯನ್ನು ಕೂಡ ಮಾಡಲಾಗ್ತಾ ಇದೆ. ಪ್ರತಿ ಮತವೂ ಅಮೂಲ್ಯ. ಮತದಾನ ನಮ್ಮೆಲ್ಲರ ಹಕ್ಕು ಹಾಗೂ ಕರ್ತವ್ಯ. ಮೇ 7ಕ್ಕೆ ತಪ್ಪದೇ ನಾವು ಮತದಾನ ಮಾಡೋಣ. Shreeprabha ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ.